ಈಗ ನಾವು ಪ್ರಯಾಗ್ರಾಜ್ಗೆ ಹೊರಟಿದ್ದೀವಿ. ಮಕ್ಕಳ ಎಕ್ಸಾಮ್ ಇರೋದ್ರಿಂದ ಮನೆಯಲ್ಲೇ ಇರ್ತಾ ಇದ್ದಾರೆ. ಅವ್ರ ಜೊತೆಗೆ ವೀಣಾ ಮೇಡಮ್ ಕೂಡ ಇರ್ತಾ ಇದ್ದಾರೆ. ತುಂಬ ಖುಷಿ. ಮಕ್ಕಳು ಬಿಟ್ಟು ಹೋಗ್ತಿರೋದು ಇದೇ ಮೊದಲನೇ ಸಾರಿ. ಬಿಟ್ಟು ಹೋಗೋಕ್ಕೂ ಕೂಡ ತುಂಬ ಬೇಜಾರಾಗ್ತಾ ಇದೆ. ಮಕ್ಕಳು ಬಿಟ್ಟು ಬರುವಾಗ ತುಂಬಾ ಬೇಜಾರಾಯಿತು. ಖುಷಿ ನೈನ್ತಲ್ಲಿರುವಾಗ ಅವಳು ಎನ್ ಸಿ ಸಿಯಲ್ಲಿದ್ದಾಗ ಕಲ್ಕತ್ತಾಕ್ಕೆ ಹೋದಾಗ ಬಿಟ್ಟು ಹೋಗಿದ್ವಿ. ಆದರೆ ಆರುಷಿನ ಬಿಟ್ಟು ಹೋಗಿರಲಿಲ್ಲ. ನಾನು ಎಲ್ಲೇ ಹೋಗೋದಿದ್ರು ಮಕ್ಕಳನ್ನ ಹೆಚ್ಚಾಗಿ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೆ. ಇವತ್ತು ಅವರಿಲ್ಲಲ್ಲ ಅಂತೇಳಿ ಒಂಥರ ಬೇಜಾರಾಗ್ತಾ ಇದೆ. ಇದು ಸೆಕ್ಯೂರಿಟಿ ಚೆಕಿಂಗ್ ಎಲ್ಲ ಮುಗೀತು. ಏನಾದರೂ ಸ್ವಲ್ಪ ತಿಂಡಿ ತಿನ್ನೋಣ ಅಂತ ಹೊರಟಿದ್ದೀವಿ. ಇಡ್ಲಿ ವಡ ಆರ್ಡ್ರ್ ಮಾಡಿಕೊಂಡು ಕೂತ್ಕೊಂಡಿದ್ದೆ. ಹಸ್ಬೆಂಡಲ್ಲಿ ಬಿಲ್ ಪೇ ಮಾಡೋದಕ್ಕೆ ಅಂತ ಹೋಗಿದ್ದಾರೆ. ತಿಂಡಿ ಕೂಡ ಬಂತು ನೋಡಿ. ಬರುವಾಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅಡುಗೆ ಎಲ್ಲ ಮಾಡಿ ಬರೋವರೆಗೆ ಲೇಟ್ ಆಯಿತು. ಅವ್ರ ಪಾಪ ಅಡುಗೆ ಮಾಡ್ತೀನಿ ಅಂತ ಹೇಳಿದರು ವೀಣಾ ಮೇಡಮ್ ಅವರು. ಆದರೂ ಕೂಡ ಸರಿಯಾಗಲ್ಲ ಬಿಟ್ಟು ಬರೋದಕ್ಕೆ ಅಂತೇಳಿ ನಾನು ಅಡುಗೆ ಮಾಡಿಟ್ಟು ಬಂದೆ. ಅನ್ನ ಒಂದು ಮಾಡೋದಿತ್ತು. ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಗಡಿಬಿಡಿಯಲ್ಲಿ ಓಡಿ ಬಂದಿದ್ದು. ಮಕ್ಕಳನ್ನ ಬಿಟ್ಟು ಬರಬೇಕು ಅನ್ನೋದು ತುಂಬ ಟೆನ್ಷನ್ ಇತ್ತು.
ಈ ಮಕ್ ಹಾಂ ಹಾಂ ಮಕ್ಕಳೆಲ್ಲ ಬೇಜಾರು.
ಮಕ್ಕಳು ಎಲ್ಲೆಲ್ಲಿ ಬೇಜಾರಲ್ದ? ಮಕ್ಕಳು ಎಲ್ಲೆಲ್ಲಿ?
ನಾವು ಫಸ್ಟ್ ಟೈಮು ಮಕ್ಕಳು ಬಿಟ್ಟಿಗೆ ಹೋಗಿದ್ದು ಹಿಂಗೆ.
ನಾವು ಹೋಗೋದು ಫಸ್ಟ್ ಟೈಮ್ ಮಕ್ಕಳು ಬಿಟ್ಟು.
ಇಬ್ಬರು ಸೇರಿ ಫಸ್ಟ್ ಟೈಮ್ ಈ ಮಕ್ಕಳು ಬಿಟ್ಟಿಗೆ ಹೋಗಿದ್ದು. ಇದ್ದೀವಿ ಸೊ ಪ್ರಯಾಗ್ರಾಜ್ ಹೋಗ್ಲಿಕ್ಕೆ ಒನ್ ತರ್ಟಿ ಫ್ಲೈಟು.
ಲೇಟಾಗಿ ಬಂದರು ಡ್ರೈವರ್ ಬೇಗ ಕರ್ಕೊಂಡು ಬಂದ.
ಹೌದು, ಇಲ್ಲೂ ಕೂಡ ಬೇಗನೆ ಚೆಕ್ ಇನ್ ಮಾಡ್ಕೊಂಡು ಬಂದ್ವಿ.
ಹೌದು, ಎಲ್ಲ ಕಡೆ ಬೇಗ ಬೇಗ ಆಯಿತು ನಮಗೆ ಕೆಲಸ. ಅಂದರೆ ನಾವು ಹೊರಟಿದ್ದೆ ಲೇಟು, ಹನ್ನೊಂದು ಗಂಟೆ ಆಗ್ಬಿಟ್ಟಿತ್ತು ಮನೆಯಲ್ಲೇನೆ. ಏರ್ಪೋರ್ಟಲ್ಲೂ ಅಷ್ಟೇ, ನಾವು ಫ್ಲೈಟ್ ಒನ್ ತರ್ಟಿಗೆ ಇರೋದು ಅಂತ ಹೇಳಿದ್ವಿ. ಪಾಪ ಬೇಗ ಬೇಗ ನಮ್ಮನ್ನು ಕಳಿಸ್ಕೊಟ್ರು ಅಲ್ಲೂ. ಒಂಥರ ತಲೆ ರಾಶಿ ತ್ರಾಸ.
ಹ್ಞೂ ರಾತ್ರಿ ನಿದ್ರಲ್ಲಿ ಎಷ್ಟು ಗಂಟೆ ಮಲಗಿದ್ನಿ? ರಾತ್ರಿ ಹನ್ನೆರಡು ಗಂಟೆಗೆ ಎದ್ದಿದ್ದು ನಾಲ್ಕು.
ಅಲ್ಲ, ಅದು ರಾಶಿ ಹೀಟಾಗಿ ಹಂಗೆ.
ಅದನ್ನೇ.
ಇವಾಗ ವೆದರ್ ಕೂಡ ಒಂಥರ ಹೀಟ್ ಇದೆ. ತುಂಬ ಜನ ಹುಷಾರು ತಪ್ತಾ ಇರ್ತಾರೆ. ನಾನು ಕೂಡ ಹುಷಾರು ತಪ್ಪಿದ್ದೆ. ಒಂದು ವಾರದಿಂದ ತುಂಬಾ ಹೀಟ್ ಆಗಿಬಿಟ್ಟಿತ್ತು ಬಾಡಿ. ಖುಷಿಗೂ ಕೂಡ ಅಷ್ಟೇ, ಪಾಪ ಅವಳಿಗೂ ತುಂಬ ಬಾಡಿ ಹೀಟಾಗಿ ನಾನಂತೂ ಎರಡು ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದೆ. ಒಂದು ವಾರದಿಂದ ಸರಿಯಾಗಿ ಆರಾಮೇ ಇಲ್ಲ. ಮೂರು ದಿವಸ ಅಂತೂ ಅಡುಗೆ ಕೆಲಸ ಏನೂ ಮಾಡೋಕ್ಕಾಗಿಲ್ಲ. ಹಸ್ಬೆಂಡೇ ಎಲ್ಲ ಮಾಡಿದ್ರು. ನೀವು ಕೂಡ ಆದಷ್ಟು ಚೆನ್ನಾಗಿ ನೀರು ಕುಡೀರಿ. ಹಾಗೆಯೇ ಎಳನೀರು, ಜ್ಯೂಸ್ ಇವೆಲ್ಲ ಜಾಸ್ತಿ ಆದಷ್ಟು ಲಿಕ್ವಿಡ್ ತಗೊಳ್ಳಿ. ಹಾಗೆ ಫುಡ್ ಕೂಡ ಟೈಮ್ ಟು ಟೈಮ್ ಕರೆಕ್ಟಾಗಿ ತಗೊಳ್ಳಿ. ಆರೋಗ್ಯ ತುಂಬಾ ಇಂಪಾರ್ಟೆಂಟು. ಆರೋಗ್ಯ ಸರಿ ಇಲ್ಲ ಅಂತಂದರೆ ಏನು ಮಾಡೋದಕ್ಕೂ ಕೂಡ ಆಗಲ್ಲ. ನನಗಂತೂ ಸಾಕಾಗೋಯ್ತು ಒಂದು ವಾರದಿಂದ.
ನಾವು ಹೋಗ್ತಿರುವಂಥ ಈ ವಿಮಾನದಲ್ಲಿ ಪ್ರಯಾಗ್ರಾಜಿಗೆ ಹೋಗುವಂಥವರೇ ಎಲ್ಲರೂ ಇರೋದ್ರಿಂದ ಎಲ್ಲರೂ ಹಾಡು ಹೇಳೋದು, ಜೈ ಶ್ರೀರಾಮ್ ಹೇಳೋದು, ಹೀಗೆಲ್ಲ ಮಾಡ್ತಾ ಹೋಗ್ತಾ ಇದ್ದಾರೆ ಬೇರೆ ಬೇರೆ ಗ್ರೂಪ್ ಅವರು. ತುಂಬಾ ಚೆನ್ನಾಗಿತ್ತು ಮಾತ್ರ. ಇಸ್ಕಾನ್ ಅವ್ರು ಕರ್ಕೊಂಡು ಹೋಗ್ತಾ ಇದ್ದವರು, ಮಠದ ಕಡೆಯಿಂದ ಹೋಗ್ತಾ ಇದ್ದವರು, ಹಾಗೆ ಬೇರೆ ಬೇರೆಯವರೆಲ್ಲ ಇದ್ದರು. ತುಂಬ ಬೇರೆ ಬೇರೆ ಗ್ರೂಪ್ಗಳವರೆಲ್ಲ ಇದ್ದರು. ಒಂಥರ ಚೆನ್ನಾಗಿತ್ತು. ಒಬ್ಬೊಬ್ಬರು ಒಂದೊಂದು ರೀತಿ ಭಜನೆ ಹೇಳೋದು, ಅದು ಇದು ಎಲ್ಲ ಮಾಡ್ತಾ ಹೋಗ್ತಾಯಿದ್ರು. ನಾವು ನಾವಿಬ್ಬರೇ ಆನ್ಲೈನ್ ಬುಕ್ ಮಾಡ್ಕೊಂಡು ಹೋಗಿದ್ದಾಗಿತ್ತು. ನಮಗೆ ಹಾಗೆ ಅನಿಸೇ ಇಲ್ಲ, ನಾವು ಕೂಡ ಗ್ರೂಪ್ ಅವ್ರ ಜೊತೆಗೆ ಹೋಗ್ತಿದ್ದ ಅಂಥರ ಅನುಭವ ಆಯಿತು. ನನಗಂತೂ ಯಾಕೋ ಗೊತ್ತಿಲ್ಲ, ಈ ವಿಮಾನದ ಮೇಲೆ ಹೋಗೋದು ಅಂದರೆ ತುಂಬಾ ಬೇಜಾರು. ನನಗೆ ಟ್ರೈನಲ್ಲಿ, ಬಸ್ಸಲ್ಲಿ ಇವೆಲ್ಲ ಒಂಥರ ಚೆನ್ನಾಗಿರುತ್ತೆ. ಇದರಲ್ಲಿ ಬೇಗ ಹೋಗ್ಬೋದು ನಿಜ. ಮೇಲೆ ಹೋಗುವಾಗ ತಲೆ ಸುತ್ತು ಬರುತ್ತೆ, ಕೆಳಗಿಳಿಯುವಾಗ ತಲೆ ಸುತ್ತು ಬರುತ್ತೆ. ಮತ್ತು ಏರ್ಪೋರ್ಟಿಗೆ ಬಂದಮೇಲೆ ಚೆಕ್ಕಿಂಗು, ಅದು ಇದು ಓಡಾಟ, ಒಂಥರ ತುಂಬ ತಲೆನೋವು ಅದು. ಬ್ಯಾಗೆಲ್ಲ ಮತ್ತೆ ಕಳಿಸ್ಬೇಕು, ಬ್ಯಾಗ್ ಹೋಗಿ ಆಮೇಲೆ ತಗೋಬೇಕು. ಮೇಲೆ ಹೋಗುವಾಗ ಮತ್ತು ಕೆಳಗಿಳಿಯುವಾಗ ಒಂಥರ ತಲೆ ಸುತ್ತು, ಕಿವಿ ನೋವು. ಎಷ್ಟು ಉದ್ದ ಇದೆ ನದಿ, ನದಿ ಎಷ್ಟು ಉದ್ದ ಇದೆ. ಇವಾಗ ಪ್ರಯಾಗ್ರಾಜ್ ಹತ್ರ ಬಂದ್ವಿ ನೋಡಿ. ನದಿ ಎಷ್ಟು ದೊಡ್ಡಾಗಿದೆ. ಇದು ಗಂಗಾನ ಯಮುನಾನೋ ಗೊತ್ತಿಲ್ಲ. ಎಲ್ಲರೂ ಬಗ್ಗಿ ಬಗ್ಗಿ ನೋಡ್ತಾನೆ ಇದ್ದಾರೆ. ಯಾಕೆಂದರೆ ಎಲ್ಲರೂ ಕುಂಭ ಸ್ನಾನಕ್ಕೆ ಹೋಗ್ತಾ ಇದ್ದಾರಲ್ವ, ಕುಂಭ ಮೇಳಕ್ಕೆ. ಎಲ್ಲರಿಗೂ ಒಂಥರ ಹೇಗಿರ್ಬೋದು ಹೇಗಿರ್ಬೋದು ಯಾವ ರೀತಿ ಇದೆ ಅದೊಂಥರ ಕ್ಯೂರಿಯಾಸಿಟಿ ನಮಗೂ ಕೂಡ ಅಷ್ಟೇ.
यमुना मैया की, सरस्वती मैया की, पूर्ण महाकुंभ की, हर हर महादेव, हर हर महादेव, जय श्री राम, जय श्री राम।
ಇದೇ ಆಗಿದೆ ಗಂಗಾ ನದಿ.
ಪ್ರಯಾಗ್ರಾಜಲ್ಲಿರುವಂಥ ಏರ್ಪೋರ್ಟ್ ಅದು ಮಿಲಿಟ್ರಿ ಏರ್ಪೋರ್ಟ್ ಆಗಿರೋದ್ರಿಂದ ಅಲ್ಲಿ ಜಾಸ್ತಿ ವಿಮಾನಗಳೆಲ್ಲ ಒಂದೇ ಸಾರಿ ಹೋಗೋದಕ್ಕಾಗಲ್ಲ. ಇಲ್ಲಿ ಹೆಲಿಕಾಪ್ಟರ್ಲ್ಲ ಹಾರ್ತಾ ಇರುತ್ತಲ್ವ, ಅದಕ್ಕೆ ಇಲ್ಲಿ ನಿಧಾನಕ್ಕೆ ತಗೊಳ್ತಾ ಇದ್ದಾರೆ ಹೇಳ್ತಾ ಇದ್ರು ಅವರು. ಮೊದಲೇ ಆಗಲೇ ಬಂತು ಅಂತ ಹೇಳಿದರು, ಇವಾಗ ನಿಧಾನಕ್ಕೆ ಹೋಗ್ತಾ ಇದೆ. ಅಲ್ಲಿ ಒಂದು ವಿಮಾನ ಅಲ್ಲಿಂದ ಹೋದ್ಮೇಲೆ ಇನ್ನೊಂದು ಹೋಗಬೇಕು, ನಂತರ ಅಲ್ಲಿಂದ ಜನ ಎಲ್ಲ ಇಳಿದ ಮೇಲೆ ಇನ್ನೊಂದನ್ನು ನಿಧಾನಕ್ಕೆ ಇಳಿಸ್ತಾರಂತೆ. ಯಾಕೆಂದರೆ ಅದು ತಾತ್ಕಾಲಿಕವಾಗಿ ಕುಂಭಮೇಳಕ್ಕೆ ಅಂತಲೇ ರೆಡಿ ಮಾಡಿರುವಂಥ ಏರ್ಪೋರ್ಟ್ ಅದು. ಪ್ರಯಾಗ್ರಾಜ್ ಬಂತು ನೋಡಿ. ಇವಾಗ ಒಂದು ಗಂಟೆ ಆಗಿದೆ, ಐದು ನಿಮಿಷ ಆಗಿದೆ. ಪ್ರಯಾಗ್ರಾಜ್ ಏರ್ಪೋರ್ಟಿಗೆ ಬಂದ್ವಿ.
कृपया ध्यान दीजिए, सभी यात्रियों से निवेदन है अपने स्थान पर ही बैठे रहें और कुर्सी की पेटी बांधे रखें।
ಫ್ಲೈಟ್ ಕೆಳಗಡೆ ಇಳಿಯುತ್ತೆ.
धन्यवाद।
ಪ್ರಯಾಗ್ರಾಜಲ್ಲಿರೋದು ಮಿಲಿಟ್ರಿ ಏರ್ಪೋರ್ಟ್ ಆಗಿರೋದ್ರಿಂದ ಅಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ ಅಂತೇಳಿ ಹೇಳ್ತಾ ಇದ್ರು. ಇಲ್ಲಿ ವಿಮಾನದ ಒಳಗಡೆ ನಾವು ಎಷ್ಟು ಬೇಕಾದರೂ ವಿಡಿಯೋ ಎಲ್ಲ ಮಾಡ್ಕೋಬೋದು, ಆಚೆ ಮಾಡೋ ಹಾಗಿಲ್ಲ.
ಏರ್ಪೋರ್ಟಲ್ಲಿ ವಿಡಿಯೋ ಮಾಡೋದಿಲ್ಲ, ಇಲ್ಲಿ ಮಾತ್ರ
हाँ भैया,
वो ए सी डाल दो भैया।
हाँ हाँ, ए सी ऑलरेडी एक वन पे है, मैं टू पे कर दे रहा हूँ भैया।
हाँ हाँ, ಟೆನ್ ಟು ಇಲ್ಲಿಂದ eighteen kilometres.
ಇಲ್ಲಿಂದ ಟೆಂಟ್ ಎಷ್ಟು ದೂರ? Eighteen kilometres.
ಹಾಂ, ಏಯ್ಟೀನ್ ಒನ್ ಏಯ್ಟ್.
ನಾನು ಇಲ್ಲಿಗೆ ಬರುವಾಗ ಚಿಕ್ಕ ಕರಿಮಣಿ ಹಾಕ್ಕೊಂಡು ಬಂದುಬಿಟ್ಟಿದ್ದೀನಿ. ಎಷ್ಟೋ ಜನ ಹೋದವರೆಲ್ಲ ಹೇಳಿದರು ಅಲ್ಲಿ ಕಟ್ ಮಾಡ್ಕೊಂಡು ಹೋಗಿಬಿಡ್ತಾರೆ ಅಂತೇಳ್ಬಿಟ್ಟು, ಯಾಕೆ ಆ ಸಮಸ್ಯೆ ಆಗೋದು ಬೇಡ ಅಂತೇಳ್ಬಿಟ್ಟು ನನ್ನ ಹತ್ರ ಚಿಕ್ಕದಿತ್ತು, ಅದನ್ನ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನಾವೀಗ ಏರ್ಪೋರ್ಟಿಂದ ನಾವಿರುವಂಥ ಟೆಂಟ್ ಕಡೆಗೆ ಹೊರಟಿದ್ದೀವಿ. ಗಾಡಿಯೆಲ್ಲ ನಾವು ಮೊದಲೇ ಬುಕ್ ಮಾಡ್ಕೊಂಡ್ಬಿಟ್ಟಿದ್ವಿ, ಎಲ್ಲ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿರುವಂಥದ್ದು. ಏರ್ಪೋರ್ಟಿಂದ ನಾವಿರುವಂಥ ಟೆಂಟಿಗೆ ಹದಿನೆಂಟು ಕಿಲೋಮೀಟ್ರ್ ಆಗತ್ತಂತೆ.
एक आदमी के कितना लेते हैं?
ಇವಾಗ ಅಲ್ಲಿಗೆ ಹೋಗಬೇಕು.
अगर आप सेपरेट में जाएंगे भैया तो समथिंग ट्वेंटी थाउजेंड पड़ेगा आपको सेपरेट में।
हाँ, ट्वेंटी थाउजेंड।
एट हंड्रेड में हो जाएगा, मैं करवा देगा, ठीक है।
अभी मैं है ना वो कुंभ, उन्होंने दो तीन किलोमीटर से एक बार कॉल करता हूँ, रुको। वो तीन किलोमीटर मगर ये दस किलोमीटर दिख रहा है।
वो दिख रहा है भैया, वो आप
नहीं नहीं, वो तीन किलोमीटर बोल रहा था।
आप एक बार बात कर लीजिएगा।
ಇವಾಗ ಇಲ್ಲಿ ಬ್ರಿಡ್ಜ್ ಬಂತು. ಇಲ್ಲಿ ಕಾರೆಲ್ಲ ಜಾಸ್ತಿ ಓಡಾಡೋ ಹಾಗಿಲ್ಲ ಅಂತೆ, ಎಲ್ಲ ಟೂ ವೀಲರಲ್ಲೇ ಹೋಗಬೇಕಂತೆ. ಅದಕ್ಕೆ ಇವಾಗ ನಮ್ಮನ್ನು ಇಲ್ಲಿ ಬಿಟ್ಬಿಟ್ಟು ಹೊರಟರು ಅವರು. ನಾವಿವಾಗ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬಿಟ್ಟು ಆಮೇಲೆ ಹೋಗೋಣ ಅಂತ. ಇವಾಗ ಕಾರ್ ಇಳಿದ್ಬಿಟ್ಟು ಹೊರಟಿದ್ದೀವಿ ಮುಂದೆ.
ನಿಮಿಷಕ್ಕೆ ಫೋನ್ ಮಾಡ್ತಾರೆ.
ಇಲ್ಲಿ ಬ್ರಿಡ್ಜ್ ಇದೆ ಅಂತೆ, ಬ್ರಿಡ್ಜ್ ದಾಟ್ಬಿಟ್ಟು ಆ ಕಡೆ ಹೋಗ್ಬೇಕು ಇವಾಗ. ಇವಾಗಂತೂ ಇಲ್ಲಿ ಏನು ಮಾತಾಡ್ಸೋ ಆಟನೇ ಇಲ್ಲ, ಎಲ್ಲ ತುಂಬಾ ಕಾಸ್ಟ್ಲಿ. ಏನ್ ಕೇಳಿದ್ರು ರೇಟ್ ಜಾಸ್ತಿನೇ ಹೇಳ್ತಾರೆ ಇವಾಗ. ಇಲ್ಲಿ ಎಂತ ಕೇಳಿದ್ರು ಸಿಕ್ಕಾಪಟ್ಟೆ ರೇಟು ಗಾಡಿ ಗಿಡಿ ಎಲ್ಲ.
ಅದು ಬಾಲ ನೋಡಿ, ಇದು ದೂರ.
ಇಲ್ಲೆಲ್ಲ ನೋಡಿದ್ರೆ ಒಂಥರ ಹುಬ್ಳಿ ಧಾರವಾಡ ಸೈಡ್ ಹೋದಾಗ ನೋಡ್ತಾರನೇ ಅನಿಸ್ತಾ ಇದೆ ನೋಡೋದಿಕ್ಕೆ.
ಹಾ.
कौन सा ब्रिज है?
इधर से यमुना नदी जाता है, आगे गंगा नदी, उधर
संगम कहाँ पर है?
उधर ही अरैल घाट में है। जिधर आप जा रहे हैं संगम उधर ही है।
हाँ हाँ।
ಇಲ್ಲೆಲ್ಲ ನೋಡಿ ತ್ರಿಬಲ್ ಡ್ರೈವ್ ಮಾಡ್ತಾ ಇದ್ದಾರೆ. ಹೋಗೋದು ಕಷ್ಟ ಆಗತ್ತೇನೋ ಅಂದ್ಕೊಂಡ್ರೆ ಇಲ್ಲ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ರು.
संगम अरेल घाट इस तरफ, त्रिवेणी।
ನಮ್ಮದು ಸೂಟ್ ಕೇಸು ಮತ್ತು ಬ್ಯಾಗ್ ಇತ್ತು. ಹಾಗೆ ನಾವಿಬ್ಬರು ಒಂದೇ ಬೈಕಲ್ಲಿ ಬೇಡ, ಬೇರೆ ಬೇರೆ ಬೈಕಲ್ಲಿ ಹೋದ್ರೆ ಆಯಿತು, ಒಬ್ಬೊಬ್ಬರು ನನ್ನ ಬೈಕಲ್ಲಿ ಅಂದ್ಕೊಂಡ್ರೆ ಅವ್ರು ಬಿಡ್ತಾನೆ ಇರಲಿಲ್ಲ. ನಾನು ಆರಾಮಾಗಿ ಕರ್ಕೊಂಡು ಹೋಗ್ತೀನಿ, ನೀವ್ಯಾಕೆ ಟೆನ್ಷನ್ ಮಾಡ್ಕೋತೀರಾ, ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳೋದಷ್ಟೇ ಮಾಡ್ತಾಯಿದ್ರು. ಯಾಕೆಂದರೆ ಇಬ್ಬರನ್ನ ಕರ್ಕೊಂಡೋದ್ರೆ ಅವರಿಗೆ ಡಬಲ್ ಚಾರ್ಜ್ ಸಿಗುತ್ತಲ್ಲ, ಅದಕ್ಕೋಸ್ಕರ. ಇವಾಗ ಇಲ್ಲೆಲ್ಲ ತುಂಬ ಜನ ಇದ್ದಾರೆ ನೋಡಿ. ಇಲ್ಲಿ ಕುಂಭ ಸ್ನಾನ ಮಾಡುವಂಥ ಜಾಗ ಹತ್ತಿರದಲ್ಲಿದೆ, ಅದೇ ಹಾದಿಯಲ್ಲೇ ನಾವು ಹೋಗಬೇಕು ಅಲ್ಲಿಂದ ಸ್ವಲ್ಪ ಮುಂದಕ್ಕೆ. ಈ ಕುಂಭಮೇಳದ ಕುಂಭ ಸ್ನಾನ ತುಂಬ ವಿಶೇಷ ಅಂತ ಹೇಳ್ಬಿಟ್ಟು ಭಾಳ ವಯಸ್ಸಾದವರು ಕೂಡ ಬಂದಿದ್ದಾರೆ ನೋಡಿ. ಅಲ್ಲೆಲ್ಲ ನಡ್ಕೊಂಡು ಬರ್ತಾ ಇದ್ದಾರೆ. ಇಷ್ಟು ಏಜ್ ಆದವರಿಗೆಲ್ಲ ಓಡಾಡೋದೇ ಕಷ್ಟ ಅಂತ ಅನಿಸುತ್ತೆ. ಆದರೂ ಎಷ್ಟೊಂದು ಏಜ್ ಆದವರು, ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ಇದು ಜೀವನದಲ್ಲಿ ಒಂದು ಸಾರಿ ಮಾತ್ರ ಸಿಗುವಂಥದ್ದಲ್ವ, ಅದಕ್ಕೋಸ್ಕರ ವಿಶೇಷವಾದಂತಹ ಸಮಯ, ಅದಕ್ಕೆ ನಾವು ಕೂಡ ಬಂದಿದ್ದೀವಿ. ನೋಡಿ ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ. ಕೆಲವರು ಸ್ನಾನ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ, ಕೆಲವರು ಸ್ನಾನಕ್ಕೆ ಹೋಗ್ತಾ ಇದ್ದಾರೆ. ಅವರೆಲ್ಲ ಸ್ನಾನ ಮುಗಿಸ್ಕೊಂಡು ಬಂದವರು ಇಲ್ಲೇ ಇರೋದು. ಇವಾಗ ನಾವು ಹೋಗುವಾಗ ಎಷ್ಟು ರಶ್ ಇದೆ ಅಂದರೆ ಒಂದು ಗಾಡಿಗೆ ಒಂದು ಗಾಡಿ ತಾಕ್ಸ್ಕೊಳ್ತಾನೆ ಹೋಗ್ತಾ ಇರೋದು. ಕೆಲವೊಮ್ಮೆ ಕಾಲಿಗೂ ಕೂಡ ಗಾಡಿ ತಾಕ್ತಾ ಇರುತ್ತೆ.
हम अधूरे में हम लोग बाइक वाले।
ಇಲ್ಲಿ ಎಂಬತ್ತೈದು ತೊಂಬತ್ತು ವರ್ಷ ಮೇಲ್ಪಟ್ಟವರು ಕೂಡ ಬಂದಿದ್ದರು. ನಾವು ನೋಡಿದ್ವಿ, ಅವರೆಲ್ಲ ಹೇಳ್ತಾ ಇದ್ರು ಜೀವನದಲ್ಲಿ ಒಂದು ಸಾರಿ ಸಿಗುವಂಥ ಈ ಒಂದು ಪುಣ್ಯ ಸ್ನಾನನ ಮಾಡಬೇಕು ಅಂತಲೇ ಬಂದಿದ್ದೀವಿ ಅಂತೇಳಿ. ಒಂಥರ ಖುಷಿ ಆಗತ್ತೆ ನೋಡಿ, ಎಷ್ಟು ಪ್ರೀತಿಯಿಂದ ಎಷ್ಟೆಷ್ಟು ದೂರದಿಂದ ಆಗದಿದ್ರೂ ಕೂಡ ಹೇಗೆ ಬರ್ತಾ ಇದ್ದಾರೆ ಅಂತೇಳಿ. ಆದರೂ ಒಂದೊಂದು ಸರಿ ಅನಿಸುತ್ತೆ ಈ ರಶಲ್ಲೆಲ್ಲ ಏಜ್ ಆದವರಿಗೆಲ್ಲ ಪಾಪ ತುಂಬಾ ಕಷ್ಟ, ಎಲ್ಲರನ್ನೂ ತಳ್ಕೊಳ್ತಾ ತಳ್ಕೊಳ್ತಾ ಹೋಗೋದು ಅಷ್ಟು ಸುಲಭ ಇಲ್ಲ. ಕೆಲವರು ಪಾಪ ಬೀಳ್ತಾ ಎಲ್ಲ ಇದ್ದರು ಅಲ್ಲಿ. ನಾವು ಕೂಡ ಒಂದಿಬ್ಬರನ್ನೆಲ್ಲ ಕೈ ಹಿಡ್ದೆಲ್ಲ ಎತ್ತಿದ್ದೀವಿ. ಎಷ್ಟೊಂದು ಜನ ಬೀಳ್ತಾ ಏಳ್ತಾ ಎಲ್ಲ ಹೋಗ್ತಾ ಇದ್ದರು.
देना था कि हो गई है, है ना? और।
ಕುಂಭಮೇಳಕ್ಕೆ ಪ್ರಯಾಗ್ರಾಜ್ ನೋಡಿ ಹೇಗೆ ರೆಡಿಯಾಗಿ ನಿಂತಿದೆ ಅಂತೇಳಿ. ಎಲ್ಲ ಕಡೆ ಲೈಟು, ಟೆಂಟು ಸಖತ್ತಾಗಿದೆ. ಭಾಳಷ್ಟು ಜನ ತುಂಬ ದೂರ ದೂರದಿಂದೆಲ್ಲ ಉಳ್ಕೊಂಡು ಬರ್ತಾ ಇದ್ದಾರೆ. ನಾವಿಲ್ಲಿ ನದಿಗೆ ಹತ್ತಿರದಲ್ಲೇ ಟೆಂಟಲ್ಲಿ ಉಳಿತಾ ಇದ್ದೀವಿ. ಅದು ಸ್ವಲ್ಪ ವಿ ಐ ಪಿ ಏರಿಯಾ, ಯಾವುದೇ ಟೆನ್ಷನ್ ಇಲ್ಲ ಅಂತ ನಾವು ಅಲ್ಲೇ ಉಳಿತಾ ಇದ್ದೀವಿ. ಹತ್ರನೂ ಆಗತ್ತೆ, ಬೇಗ ಹೋಗ್ಬೋದು, ಮತ್ತು ತುಂಬ ಗಲಾಟೆ ಗಿಜಿಬಿಜಿ ಆ ಥರ ಎಲ್ಲ ಇಲ್ಲ ಆ ಏರಿಯಾದಲ್ಲಿ, ಆರಾಮಾಗಿ ಇರುವಂಥದ್ದು. ಮತ್ತು ನಮಗೆ ಟೆಂಟಲ್ಲೇ ಇರಬೇಕು ಅನ್ನೋ ಒಂದು ಆಸೆ ಇತ್ತು. ಹೋಟೆಲ್ ರೂಮು ಅದೆಲ್ಲಕ್ಕಿಂತ ಟೆಂಟಲ್ಲೇ ಇರಬೇಕು, ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತೇಳಿ. ಕಾರಲ್ಲೆಲ್ಲ ಹೋಗೋದಕ್ಕಿಂತ ಈ ಥರ ಬೈಕಲ್ಲಿ ಹೋಗೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸುತ್ತಲೂ ಹೊರಗಡೆ ಎಲ್ಲ ನೋಡ್ಕೊಳ್ತಾ ಹೋಗ್ಬೋದು, ಹಾಗೆಯೇ ಜನ ಓಡಾಡೋದು ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋ ಕೂಡ ಮಾಡ್ಕೊಂಡು ಹೋಗ್ತಾ ಹೋಗ್ಬೋದು. ಹಾಗೆ ನದಿ ಕೂಡ ನಮಗೆ ಇಲ್ಲಿ ಎಲ್ಲ ಸ್ನಾನಕ್ಕೆ ಹೋಗ್ತಾ ಇರೋದು ಅದೆಲ್ಲ ಕಾಣಿಸ್ತಾ ಇತ್ತು. ಎಷ್ಟು ಜನ, ಯಪ್ಪ ನೋಡಿನೇ ನಾಳೆ ನಾವು ಹೇಗಪ್ಪ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಐದು ಗಂಟೆನೇ ಲಾಸ್ಟ್ ಆಗಿತ್ತು, ಇಲ್ಲ ಅಂದರೆ ಇವತ್ತೇ ನಾವು ಸ್ನಾನ ಮಾಡೋಣ ಅಂತ ಅಂದ್ಕೊಂಡಿದ್ವಿ.
हमको नजदीक है उधर, हम सुबह इधर ही आना पड़ता है। हाँ, एक मिनट जाए तो रुको, मैं देखता हूँ, एक मिनट रुको। धीरे धीरे धीरे। हाँ, ಇಲ್ಲಿ ಮುಂದೆ देखो, राइट और लेफ्ट, दो मिनट लिख रहा है बस। कैसा लेफ्ट ಗೆದ್ದೆ ಇದೆ. हाँ, ठीक ठीक। भूमि भूमि।
रुकना है तो रुको। लोकेशन
ನೋಡಿ, ಇವೆಲ್ಲ ಟೆಂಟ್ಗಳು ಬೇರೆ ಬೇರೆ ಕಡೆ ಬೇರೆ ಬೇರೆಯವ್ರದ್ದು ಟೆಂಟ್ಗಳಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಟೆಂಟ್ಗಳು.
क्या
ನಮಗೆ ಟೆಂಟ್ ಹುಡುಕಿ ಹುಡುಕಿ ಸಾಕಾಗೋಯ್ತು. ಎಲ್ಲ ಟೆಂಟ್ಗಳು ಒಂದೇ ಥರ ಕಾಣಿಸುತ್ತೆ, ಅಂದರೆ ಒಂದೇ ಹೆಸರಿಂದ ಜಾಸ್ತಿ, ಕೆಲವೊಂದು ಸ್ವಲ್ಪ ಸ್ವಲ್ಪ ಹೆಸರಲ್ಲಿ ಚೇಂಜ್ ಇದೆ.
होम स्टे क्या वन मिनट, ये क्या है? कुंभ वेज रेस्टोरेंट है,
ಅಯ್ಯಪ್ಪ, ಹುಡುಕಿ ಹುಡುಕಿ ಓಡಿ ಓಡಿ ಸುಸ್ತಾಗೋಯ್ತು ನೋಡಿ.
महादेव कॉटेज है। इसमें फूड है क्या? हाँ, फूड आगे जाएंगे, अंदर जाएंगे, देखो।
ಟೆಂಟ್ ಮಾತ್ರ ಹತ್ತಿರದಲ್ಲೇ ಇದೆ, ಆದರೆ ನಾವು ಹುಡುಕಿದ್ದೇ ಜಾಸ್ತಿ ಆಗೋಯ್ತು ಅಂತ ಅನಿಸುತ್ತೆ. ಹಾಗೆ ಇಲ್ಲೊಂದು ಒಳ್ಳೆ ದೇವಸ್ಥಾನ ಇದೆ ಅಂತ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಟೆಂಟಿಗೆ ಹೋಗ್ಬಿಟ್ಟು ಬ್ಯಾಗೆಲ್ಲ ಇಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ದೇವಸ್ಥಾನದ ಕಡೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿದೆ ಅಂತೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿರತ್ತೆ ಅಂತ ಅಂದ್ಕೊಂಡಿರ್ತೀನಿ. ನಾಳೆ ನಮ್ಮ ಟೆಂಟ್ ಹೇಗಿತ್ತು, ಎಲ್ಲಿದ್ವಿ, ಟೆಂಟ್ ರೇಟ್ ಎಷ್ಟು, ಇವೆಲ್ಲವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ನಾವು ಹೋದಂಥ ದೇವಸ್ಥಾನ ಯಾವುದು, ಹೇಗಿತ್ತು ಅದು ಕೂಡ ತೋರಿಸ್ತೀನಿ. ಗೊತ್ತೇ ಇದೆ ಅಲ್ವಾ? ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.